Renukaswamy ಕೊಲೆಯಾದಂತಹ ಕೇಸ್ನ ತನಿಖೆಯನ್ನ ಖಾಕಿ ಪಡೆ ಈಗ ಚುರುಕುಗೊಳಿಸ್ತಾ ಇದೆ. ಅದೇ ರೀತಿಯಾಗಿ ಯಾರ್ಯಾರು ಆರೋಪಿಗಳು ಇದರ ಜೊತೆಗೆ ಲಿಂಕ್ ಇದ್ದಾರೆ, ಇನ್ನು ಯಾರ್ಯಾರು ಪರೋಕ್ಷವಾಗಿ ಅದೇ ರೀತಿಯಾಗಿ ಯಾರ್ಯಾರು ಗೊತ್ತೋ ಗೊತ್ತಿಲ್ಲದೇನೋ ಸಹಕಾರ ಕೊಟ್ಟಿದ್ದಾರೆ, ಭಾಗಿಯಾಗಿದ್ದಾರೆ, ಎಲ್ಲರನ್ನೂ ಕೂಡ ಚಳಿ ಬಿಡಿಸ್ತಾ ಇದೆ. ಇನ್ನು ಮತ್ತೊಂದೆಡೆಯಲ್ಲಿ ಆರೋಪಿಗಳಿಗೆ ಮೈಸೂರಿನಲ್ಲಿ ಸ್ಥಳ ಮಹಜರು ಮಾಡೋದಕ್ಕೂ ಕೂಡ ಅಧಿಕಾರಿಗಳು ಚಿಂತನೆ ಮಾಡಿದ್ದಾರೆ. ಆರೋಪಿಗಳನ್ನ ಮೈಸೂರಿಗೆ ಕರೆದೊಯ್ಯೋದಕ್ಕೆ ಅಂತ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ. ಕೇಶವ ಮೂರ್ತಿಯನ್ನ ಕೂಡ ಕರೆದೊಯ್ಯಲಿದ್ದಾರೆ ಪೊಲೀಸ್ ಅಧಿಕಾರಿಗಳು. ಕೇಶವ ಮೂರ್ತಿಯನ್ನ ಕೂಡ ದರ್ಶನ್ನೊಟ್ಟಿಗೆ ಕರೆದೊಯ್ತಾರೆ. ಇನ್ನು ಅನ್ನಪೂರ್ಣೇಶ್ವರಿ ಠಾಣೆಗೆ ಕಮಿಷನರ್ ದಯಾನಂದ್ ಅವರು ಕೂಡ ಆಗಮಿಸಿದ್ದಾರೆ. ಡಿಸಿಪಿ ಗಿರೀಶ್, ದರ್ಶನ್ ಸೇರಿ ಹಲವಾರು ಆರೋಪಿಗಳನ್ನ ಖಾಕಿ ಪಡೆ ಇವತ್ತು ಕರೆದೊಯ್ಯತ್ತೆ. 3 ದಿನಗಳ ಕಾಲ ದರ್ಶನ್ ರ್ಯಾಡಿಸನ್ ಹೋಟೆಲ್ನಲ್ಲಿ ತಂಗಿದ್ರು. ಈ ಪ್ರಕರಣ ಆದ ಬಳಿಕ ಒಟ್ಟು 3 ದಿನಗಳವರೆಗೆ ದರ್ಶನ್ ರ್ಯಾಡಿಸನ್ ಹೋಟೆಲ್ನಲ್ಲಿ ತಂಗಿದ್ರು. ಹೀಗಾಗಿ ಈ ಹೋಟೆಲ್ನಲ್ಲಿ ಸ್ಥಳ ಮಹಜರು ಮಾಡುವಂತಹ ಕೆಲಸವನ್ನ ಕೂಡ ಅಧಿಕಾರಿಗಳು ಮಾಡಲಿದ್ದಾರೆ. ದರ್ಶನ್ ವರ್ಕೌಟ್ ಮಾಡ್ತಾ ಇದ್ದಂತಹ ಗೋಲ್ಡನ್ ಜಿಮ್ ಸೇರಿ ಹಲವೆಡೆ ತಲಾಶ್ ನಡೆಸುವಂತಹ ಕೆಲಸವನ್ನ ಕೂಡ ಅಧಿಕಾರಿಗಳು ಮಾಡಲಿದ್ದಾರೆ. ಕೊಲೆ ನಡೆದ ಮಾರನೇ ದಿನ ಮೈಸೂರಿಗೆ ದರ್ಶನ್ ತೆರಳಿದ್ರು. ಕೊಲೆಯಾಗತ್ತೆ. ಕೊಲೆಯಾದ ಬಳಿಕ ದರ್ಶನ್ ಮಾರನೇ ದಿನವೇ ಮೈಸೂರಿಗೆ ಹೋಗ್ತಾರೆ. ಎಲ್ಲವೂ ಕೂಡ ನಾರ್ಮಲ್ಲು, ಯಾವುದೇ ರೀತಿಯಾದಂತಹ ಒಂದು ಟೆನ್ಷನ್ ಕೂಡ ಅವರ ಮುಖದಲ್ಲಿ ಇರೋದಿಲ್ಲ. ಸಂಪೂರ್ಣವಾಗಿ ನಾರ್ಮಲ್ ಆಗಿ ತಮ್ಮ ದಿನಚರಿಯನ್ನು ಕಳೀತಾರೆ. 3 ದಿನಗಳವರೆಗೆ ಮೈಸೂರಿನಲ್ಲಿ ಅವರು ಕಳೀತಾರೆ. ಅದಾದ ಬಳಿಕ ಬೆಳ್ಳಂ ಬೆಳಗ್ಗೆ ಪೊಲೀಸ್ ಅಧಿಕಾರಿಗಳು ಅಲ್ಲಿಗೆ ಹಾಜರಾಗ್ತಾರೆ. ಪೊಲೀಸ್ ಅಧಿಕಾರಿಗಳು ಅವ್ರನ್ನ ಅರೆಸ್ಟ್ ಕೂಡ ಮಾಡ್ತಾರೆ ಇದೇ ಮೈಸೂರಿನಲ್ಲಿ. ಇನ್ನು ಗೋಲ್ಡನ್ ಜಿಮ್ನಲ್ಲಿ ಅವರು ಜಿಮ್ ಕೂಡ ಮಾಡ್ತಾ ಇದ್ರು. ಆ ವಿಡಿಯೋ ಕೂಡ ವೈರಲ್ ಆಗ್ತಾ ಇತ್ತು. ಹೀಗಾಗಿ ಅಲ್ಲೂ ಕೂಡ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆ ಇದೆ. ಅದೇ ರೀತಿಯಾಗಿ ದರ್ಶನ್ ತಂಗಿದ್ದಂತಹ ರ್ಯಾಡಿಸನ್ ಹೋಟೆಲ್ನಲ್ಲೂ ಕೂಡ ಅಧಿಕಾರಿಗಳು ಸ್ಥಳ ಮಹಜರು ಮಾಡ್ತಾರೆ. ಪ್ರಮುಖವಾಗಿ ಈ ಹೋಟೆಲ್ನಲ್ಲಿ ದರ್ಶನ್ನ ಜೊತೆಗೆ ಯಾರ್ಯಾರಿದ್ರು, ಯಾರ್ಯಾರು ದರ್ಶನ್ಗೆ ಬಂದು ಭೇಟಿಯಾದರು, ಅದೇ ರೀತಿಯಾಗಿ ಈ ಒಂದು ಹೋಟೆಲ್ನಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಚರ್ಚೆ ಆಯಿತು, ಸಾಕ್ಷ್ಯಾಧಾರಗಳನ್ನು ನಾಶಪಡಿಸುವಂಥದ್ದು, ಬಾಡಿಯನ್ನು ಡಿಸ್ಪೋಸ್ ಮಾಡುವಂಥದ್ದು, ಈ ರೀತಿಯಾಗಿ ಏನೆಲ್ಲ ಚರ್ಚೆ ಆಯಿತು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ, ಯಾರ್ಯಾರ ಜೊತೆಯಲ್ಲಿ ಮಾತುಕತೆ ನಡೆಸಿದ್ರು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಅಧಿಕಾರಿಗಳು ಈಗ ಸ್ಥಳ ಮಹಜರು ಕೂಡ ಮಾಡ್ತಾರೆ. ಅದೇ ರೀತಿಯಾಗಿ 3 ದಿನಗಳವರೆಗೆ ಏನು ಮೈಸೂರಿನಲ್ಲಿ ಇದ್ದರು, ಆ ಸಂದರ್ಭದಲ್ಲಿ ಇವರು ಏನೆಲ್ಲ ಮಾಡಿದ್ದಾರೆ, ಯಾರ್ಯಾರನ್ನ ಭೇಟಿಯಾಗಿದ್ದಾರೆ, ಅವರನ್ನೂ ಕೂಡ ವಿಚಾರಣೆ ಮಾಡುವಂತಹ ಸಾಧ್ಯತೆಗಳು ಇದೆ.